ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಜಾಗೃತಿ ರಥಕ್ಕೆ ಚಾಲನೆ. ದಲಿತ ಸಂಘಟನೆಗಳ ಒಕ್ಕೂಟದಿಂದ ಆಯೋಜನೆ ಮಾಡಿರುವ ಎರಡ್ನೂರ ಏಳನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಜನವರಿ ಹನ್ನೆರಡರಂದು ನಂಜನಗೂಡಿನಲ್ಲಿ ನಡೆಯುವ ಜನಜಾಗೃತಿ ಸಮಾವೇಶದ ಹಿನ್ನೆಲೆ ನಂಜನಗೂಡಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಜಾಗೃತಿ ರಥಕ್ಕೆ ಚಾಲನೆ ನೀಡಲಾಯಿತು. ನಂಜನಗೂಡು ನಗರದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಬಳಿಕ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಜಾಗೃತಿ ರಥಕ್ಕೆ ಪ್ರಜಾವಾಣಿ ದಿನಪತ್ರಿಕೆಯ ಮೈಸೂರು ವಿಭಾಗದ ಮುಖ್ಯಸ್ಥರು ನರಸಿಂಹಮೂರ್ತಿ ನೀಲಿ ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್, ರೈತ ಸಂಘ ಮತ್ತು ಹಸಿರು ಸೇನೆ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ಗೌರವಾಧ್ಯಕ್ಷ ಕಾರ್ಯ ಬಸವಣ್ಣ, ಉಪಾಧ್ಯಕ್ಷ ಪುಟ್ಟಸ್ವಾಮಿ, ಜಿಲ್ಲಾ ಸಂಚಾಲಕ ಮಲ್ಲೇಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Jaishankar, N K S T V four news, Nanjangud.
ಇವತ್ತು ಜನವರಿ ಒಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನ. ಭಾರತದಲ್ಲಿ ನಡೆದಂತ ಅಸ್ಪೃಶ್ಯತೆಯ ವಿರುದ್ಧದ ಒಂದು ಹೋರಾಟಕ್ಕೆ ಒಂದು ಮುನ್ನುಡಿ ಬರೆದಂತ ದಿನ. ಬ್ರಿಟಿಷರ ಆ, ಜೊತೆಗೆ ಸೇರಿ ಮಹಾಡ್ ಜನಾಂಗದವರು ಏನು ಪೇಶ್ವೆಯವರ ವಿರುದ್ಧ ಒಂದು ಜಯ ಗಳಿಸಿದ್ರು, ಅದು ಬ್ರಿಟಿಷಿನವರಿಗೆ ಕೊಟ್ಟಂತ ಒಂದು ಸಪೋರ್ಟ್ ಆಗಿರ್ಲಿಲ್ಲ. ಅದು ಅವರು ಅನುಭವಿಸ್ತಾ ಇದ್ದಂತ ಒಂದು ಅಸ್ಪೃಶ್ಯತೆಯ ಕರಾಳ ನೋವು ಏನಿತ್ತು, ಸಂಕಟಗಳೇನಿತ್ತು, ಅದಕ್ಕೆ ಅವರು ತೋರಿದಂತ ಒಂದು ದೊಡ್ಡ ಪ್ರತಿರೋಧವಾಗಿತ್ತು. ಆ ಪ್ರತಿರೋಧದ ಭಾಗವಾಗಿಯೇ ಇವತ್ತಿಗೂ ಕೂಡ ಇನ್ನೂರ ಆರು ವರ್ಷಗಳ ಹಿಂದೆ ನಡೆದಂತ ಒಂದು ಯುದ್ಧ ಮತ್ತು ಅದರ ಗೆಲುವನ್ನ ಇವತ್ತು ನಾವೆಲ್ಲ ಸ್ಮರಿಸ್ತಾ ಇದ್ದೀವಿ. ಆ ಸ್ಮರಣೆಯ ಜೊತೆಗೆ ನಾವು ಏನು ತಲತಲಾಂತರಗಳಿಂದ ಒಂದು ಶೋಷಿತ ಜನಾಂಗ ಆ ನೋವನ್ನ ಅನುಭವಿಸ್ತಾ ಇತ್ತು, ಆ ನೋವಿನ ವಿರುದ್ಧ ಸೆಟೆದು ನಿಂತಂತ ಒಂದು ಅದ್ಭುತವಾದ ಒಂದು ಸಂದರ್ಭ ಅದು. ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ ಐನೂರು ಜನ ಮಹಾರ್ ಸೈನಿಕರು ಏನಿದ್ರು ಇಪ್ಪತ್ತೈದು ಸಾವಿರ ಪೇಶ್ವೆ ಸೈನಿಕರ ವಿರುದ್ಧ ಅವರು ಆ, ಏನು ವೀರ ಮರಣವನ್ನ ಅಪ್ಪಿದ್ರು. ಸೊ ಆ ಒಂದು ಸಂದರ್ಭಕ್ಕೆ ಸಾಕ್ಷಿಯಾಗಿ ಅಂಬೇಡ್ಕರ್ ಅವರು ಕೂಡ ಈ ಏನಿದೆ ಈ ಸ್ಮಾರಕ ಸ್ಮಾರಕಕ್ಕೆ ಪ್ರತಿ ವರ್ಷ ಅವರು ಭೇಟಿ ಕೊಡ್ತಾ ಇದ್ರು. ಅದು ಒಂದು ರೀತಿ ಹೋರಾಟದ ಒಂದು ಪ್ರೇರಣೆಯಾಗಿ ಅವರು ಅದನ್ನ ಗ್ರಹಿಸಿದ್ರು ಅಂತ ಅನ್ನೋದು. ಸೊ ಈ ಒಂದು ಸಂದರ್ಭದಲ್ಲಿ ದೇಶದ ಬಹುಸಂಖ್ಯಾತ ಜನ ಹೊಸ ವರ್ಷಾಚರಣೆ ಅಂತ ಬೇರೆ ಯಾವ್ಯಾವ ರೀತಿನೂ ಆಚರಣೆ ಮಾಡ್ತಾರೆ. ಆದ್ರೆ ಇವತ್ತು ದೇಶದ ಅಲ್ಪಸಂಖ್ಯಾತರು, ದಲಿತರು, ಶೋಷಿತರು ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನೇ ಒಂದು ಹೊಸ ವರ್ಷಾಚರಣೆಯಾಗಿ ಅವರು ಆಚರಣೆ ಮಾಡ್ತಾ ಇದ್ದಾರೆ. ಇದು ಒಂದ್ ರೀತಿ ಸಂಭ್ರಮಿಸುವ ಒಂದು ಸಂದರ್ಭ ಅಲ್ಲ, ಇದು ಒಂದ್ ರೀತಿ ದುಃಖಿಸುವ ಸಂದರ್ಭ. ಅಂದ್ರೆ ಅಸ್ಪೃಶ್ಯತೆಯ ವಿರುದ್ಧ ಜನ ಹೋರಾಡಿ ಸತ್ತಂತ ಒಂದು ಸಂದರ್ಭದ ಒಂದು ಕರಾಳ, ಒಂದು ದುಃಖಮಯವಾದ ಒಂದು.